ಧೂಪ ಹಾಕಿಲ್ಲ.
ನಮ್ಮ ಅವ್ವ ಇಲ್ವಲ್ಲ, ಅದಕ್ಕೋಸ್ಕರ ಹೋಗಿಲ್ಲ ನಾನು.
ಇಕ್ಲಾ.
ಹ್ಞೂ. ಹುಷಾರು ಇವನು. ಹಾಂ, ತೆಗ್ದು.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಗೌರಿ ಗಣೇಶ ಹಬ್ಬದ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮನೆಯಲ್ಲಿ ಹಬ್ಬ ಎಲ್ಲ ಹೇಗಾಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಇದು ಗೌರಿ ಹಬ್ಬದ ದಿನ ಬೆಳಿಗ್ಗೆ ಸ್ವಲ್ಪ ಹೂವಿತ್ತು, ಅದೆಲ್ಲನೂ ಕಟ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಅರಿಶಿನ ಕುಂಕುಮ ಕೊಡಲಿಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ. ಹಬ್ಬಗಳಲ್ಲಂತೂ ಹೂವಿನ ರೇಟು ಕೇಳೋ ಹಾಗೆ ಇಲ್ಲ. ಇನ್ನು ಮನೆಯೆಲ್ಲ ಗುಡಿಸಿ ಒರೆಸಿ ನಾರ್ಮಲಾಗಿ ಪೂಜೆ ಕೂಡ ಆಯಿತು. ಇದು ಗೌರಿ ಎಳೆ ದಾರ ಅಂತ ಹೇಳ್ತಾರಲ್ಲ, ಒಂಬತ್ತು ಎಳೆ ದಾರನ ಹದಿನಾರು ಗಂಟು ಹಾಕಿ ಕಟ್ಬಿಟ್ಟು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ, ಆಮೇಲೆ ದೊಡ್ಡವ್ರ ಹತ್ರ ಅಥವಾ ಗಂಡನ ಹತ್ರ ಕಟ್ಟಿಸ್ಕೊಳ್ಳುವಂಥದ್ದು ಕೈಗೆ. ಮತ್ತು ಮೂರು ದಿನಕ್ಕೆ ತೆಗೆದು ಗಿಡದಲ್ಲಿ ಹಾಕಬೇಕು, ಗಿಡದ ಹತ್ರ ಮಣ್ಣಲ್ಲಿ ಅಂತ ಹೇಳ್ತಾರೆ. ನಾನು ನಾರ್ಮಲಾಗಿ ಪೂಜೆ ಮಾಡಿರೋವಂಥದ್ದು. ನಾಳೆ ಗಣೇಶನ ಹಬ್ಬದ ದಿನ ನಾವು ನೈಟು ಎಡೆ ಇಕ್ತೀವಿ, ಆವಾಗ ಒಂದು ಸಲ ಮತ್ತು ಆಯುಧ ಪೂಜೆಗೆ ಒಂದು ಸಲ ಎಡೆ ಇಕ್ತೀವಿ. ಹಾಗಾಗಿ ನಾನು ಜಾಸ್ತಿ ರಿಸ್ಕ್ ಆಗುತ್ತೆ ಅಂತ ಗೌರಿ ಪೂಜೆ ಕಳಸ ಎಲ್ಲ ಮಾಡಿ ಮಾಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ವರಮಹಾಲಕ್ಷ್ಮಿ ಹಬ್ಬದ ಮಾಡ್ತೀವಲ್ಲ ಪೂಜೆ, ಅದೇ ರೀತಿ ಮಾಡಬೇಕು. ಕಳಸ ಎಲ್ಲ ಮಾಡಿ ಗೌರಿ ಹವನ ಮಾಡಿಕೊಂಡು ಪೂಜೆ ಸಾಮಾನು ಮತ್ತು ತಿಂಡಿಗಳು ಅಡುಗೆ ಎಲ್ಲ ಮಾಡಬೇಕು. ಇದೆಲ್ಲ ಕಷ್ಟ ಅಂದ್ಬಿಟ್ಟು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ಜಸ್ಟ್ ಬಾಗಿನ ನನ್ನ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಕೊಡ್ತಾಯಿದ್ದೀನಿ. ಸೀರೆ, ಬಳೆ, ಅರಿಶಿನ, ಕುಂಕುಮ, ಅಕ್ಕಿ, ಬೆಲ್ಲ, ಎಲೆ, ಹೀಗೆ ಕಾಯಿ, ಹೂವು ಈ ಥರ. ನಾ ಇನ್ನೂ ಕೊಡೋವಂಥವ್ರು ಅದಕ್ಕೆ ತೊಗರಿಬೇಳೆ, ಉದ್ದಿನಬೇಳೆ, ಮ ಹದಿನಾರು ರೀತಿಯ ಐಟಮ್ಸ್ಗಳು, ಆಮೇಲೆ ಮತ್ತು ಕಡಲೆಬೇಳೆ, ಹೆಸರುಬೇಳೆ, ಬಾಚಣಿಗೆ, ಕಣ್ಕಪ್ಪು, ಕನ್ನಡಿ ಇದೆಲ್ಲ ಸೇರಿಸಿ ಕೊಡ್ತಾರೆ. ನೋಡೋಣ, ಮುಂದಿನ ದಿನಗಳಲ್ಲಿ ಕೊಡೋ ಶಕ್ತಿ ಭಗವಂತ ಕೊಟ್ಟರೆ ಕೊಡೋಣ. ನಮಗೆ ಎಷ್ಟು ಇರುತ್ತೋ ಅದರಲ್ಲಿ ನಾವು ಕೊಡಬೇಕಲ್ವ. ಸೊ ಹಾಗಾಗಿ ಫಸ್ಟು ನಾನು ಒಬ್ಬರು ಯಾರೇ ಯಾರಿಗಾದ್ರು ದೊಡ್ಡವ್ರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ಒಬ್ಬ ಅಕ್ಕನಿಗೆ ಕೊಟ್ಟೆ ನಾನು. ಮತ್ತು ಇವರು ನಮ್ಮ ರಿಲೇಟಿವೇ ಆಗಬೇಕು. ಹಾಗಾಗಿ ನನ್ನ ಕೈನಲ್ಲಿ ಎಷ್ಟಾಗುತ್ತೆ ಗೌರಿ ಹಬ್ಬ ಅಂತ ಹೇಳ್ಬಿಟ್ಟು ಅಂತ ಒಂದು ಐದು ಜನ ಹೆಣ್ಮಕ್ಳಿಗೆ ಅರಿಶಿನ ಕುಂಕುಮ ಕೊಡೋ ಅಂಥದ್ದು ನಾನು ಮಾಡ್ತಿದ್ದೀನಿ. ಲಾಸ್ಟ್ ಟೈಮು ಕೊಟ್ಟಿದ್ದೆ, ಆಚೆ ಸಲ ಕೊಟ್ಟಿರಲಿಲ್ಲ, ನನಗೆ ಹುಷಾರಿರಲಿಲ್ಲ. ಸೊ ಆ ಸಲ ತಂದಿರೋ ಸೀರೆ ಕೂಡ ಹಾಗೇ ಇತ್ತು. ಆಮೇಲೆ ಈ ಥರ ಗೌರಿ ಹಬ್ಬ ಎಲ್ಲ ಮುಗ್ದು ಆದಮೇಲೆ ಜಸ್ಟು ಸೀರೆ ಕೊಟ್ಟಿದ್ದೆ. ಹಾಗಾಗಿ ಈ ಸಲ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳ್ಬಿಟ್ಟು, ಯಾಕಂದರೆ ನಾಳೆ ಮತ್ತೆ ಗಣೇಶನ ಕೂರಿಸ್ತೀವಿ, ಬೆಳಿಗ್ಗೆಯೂ ಕೆಲಸ ಇರುತ್ತೆ, ಮತ್ತು ಸಂಜೆ ಕೂಡ ನಮಗೆ ಕೆಲಸ ಇರುತ್ತೆ.
ಗಣೇಶನ ಬಿಟ್ಮೇಲೆ ಮತ್ತೆ ನಾವು ದೇವ್ರ ಎಡೆ ಇಕ್ತೀವಲ್ಲ, ಮತ್ತೆ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಹಾಗಾಗಿ ತುಂಬ ರಿಸ್ಕ್ ತೊಗೊಂಡು ಮಾಡಿದ್ರೆ ಏನಾಗುತ್ತೆ ಅಂದರೆ ನಾವೇನೋ ಮಾಡಿಬಿಡ್ತೀವಿ, ಮುಂದೆ ಅದೇ ಕಂಟಿನ್ಯೂ ಮಾಡ್ಕೊಂಡು ಬಂದಾಗ ಮುಂದೆ ನಮ್ಮ ಮನೆ ಮಕ್ಕಳು ಸೊಸೆದಿರೆಲ್ಲ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಮತ್ತು ನಾವು ಪೂಜೆ ವಿಷಯದಲ್ಲಿ ಯಾರನ್ನೂ ಪ್ರೆಸರ್ ಮಾಡಿ ಮಾಡಲೇಬೇಕು ಅಂತ ಹೇಳೋಕ್ಕಾಗಲ್ಲ. ಅವರು ಮತ್ತೆ ಏನಂತೇಳಿದ್ರೆ ಹಿಂದೆಯಿಂದ ಬೈಕೋಬಾರ್ದಲ್ವ, ಇವ್ರಿಗೇನೋ ಕೆಲಸ ಇಲ್ಲ, ಆ ಪೂಜೆ ಈ ಪೂಜೆ ಎಲ್ಲ ಮಾಡ್ತಾರೆ, ನಾವು ಮಾಡಬೇಕು ಈ ಥರ ಎಲ್ಲ ಅಂದ್ಕೋಬಾರ್ದು. ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಿಂಪಲ್ಲಾಗಿ ನಾನು ಪೂಜೆ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಒಂದು ಭೀಮ್ನ ಅಮಾವಾಸ್ಯೆ ಮಾಡ್ತೀವಿ, ಜೋಡಿ ದೀಪ ಇಟ್ಟು ಪೂಜೆ ಮಾಡುವಂಥದ್ದು, ಕೃಷ್ಣ ಜನ್ಮಾಷ್ಟಮಿ ಸಿಂಪಲ್ಲಾಗಿ ಮಾಡುವಂಥದ್ದು, ವರಮಹಾಲಕ್ಷ್ಮಿ ಹಬ್ಬ ಇರ್ಬೋದು. ಈ ರೀತಿ ನಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು, ಬೇರೆಯವ್ರು ಮಾಡಲೇಬೇಕು ಅಂತ ಏನೂ ಇಲ್ಲ. ಇನ್ನು ಅವತ್ತು ಸಂಜೆ ಅಂದರೆ ಒಂದು ಏಳು ಗಂಟೆ ಆಗಿ ಎಂಟು ಗಂಟೆನೇ ಆಗಿತ್ತು ಅಂದ್ಕೊತೀನಿ. ಗಣೇಶನ ತಗೊಬಂದ ನನ್ನ ಮಗ, ಗಣೇಶ ಮತ್ತು ಗೌರಿ. ಹಾಗಾಗಿ ದೇವರಿಗೆ ಆರತಿ ಮಾಡಿಬಿಟ್ಟು ಒಳಗಡೆಗೆ ಕರ್ಕೋತಾ ಇದ್ದೆ. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಇಬ್ಬರು ತೊಗೊಬರ್ತಾರೆ, ಒಬ್ಬರು ಗೌರಿ ತೊಗೊಬರ್ತಾರೆ, ಒಬ್ಬರು ಗಣೇಶ ತೊಗೊಬರ್ತಾರೆ. ಆವಾಗ ಫಸ್ಟು ಗೌರಿನ ಕರ್ಕೋಬೇಕು ಒಳಗಡೆಗೆ. ಗೌರಿ ಬಂದಿದ್ದಕ್ಕೆ ಗಣೇಶ ತಾಯಿನ ಹುಡಿಕೊಂಡು ಬರೋವಂಥದ್ದು. ಕೆಲವೊಬ್ರದ್ದು ವೀಡಿಯೋಗಳನ್ನ ನೋಡಿದ್ದೀನಿ, ಗಣೇಶನ್ನೇ ಫಸ್ಟ್ ಕರ್ಕೊಂಡಿರ್ತಾರೆ, ಆಮೇಲೆ ಗೌರಿ ತೊಗೊಬರ್ತಾರೆ. ಸೊ ನೋಡಿ, ಸಣ್ಣ ಪುಟ್ಟ ಮಿಸ್ಟೇಕ್ಸು ನಿಮಗೆ ಸರಿ ಅಂದರೆ ಸರಿ ಮಾಡ್ಕೋಬೋದು. ಇನ್ನು ಇವತ್ತು ಗಣೇಶನ ಹಬ್ಬ. ಸೊ ಬೆಳಗ್ಗೆ ನೀಟಾಗಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ, ಮತ್ತು ಎಲ್ಲ ಗುಡಿಸಿ ಒರೆಸಿ ಎಲ್ಲ ಆಯಿತು. ಇಲ್ಲಿ ಗಣೇಶನ ಕೂರಿಸ್ಬೇಕು. ಇದು ತುಂಬ ಜನ ಕೇಳ್ತಾರೆ, ಗಣೇಶನ ಯಾಕೆ ಈ ಅಂದರೆ ದೇವರೆಲ್ಲ ಈ ಈ ಕಡೆ ಸೈಡ್ ಕೂರಿಸಿದ್ದೀರಾ ಅಂತ. ನಾನು ಪೂರ್ವ ದಿಕ್ಕಲ್ಲಿ ದೇವ್ರನ್ನ ಕೂರಿಸ್ತಾ ಇದ್ದೀನಿ. ಫಸ್ಟು ನಾನು ಏನು ಮಾಡ್ತಾಯಿದ್ದೆ ಅಂದರೆ ಪೂರ್ವ ಅಭಿಮುಖವಾಗಿ ಅಂದರೆ ಪಶ್ಚಿಮ ದಿಕ್ಕಲ್ಲಿ ಕೂರಿಸ್ತಾ ಇದ್ದೆ ಯಾವುದೇ ಪೂಜೆ ಮಾಡಿದ್ರು ದೇವ್ರನ್ನ. ಇವಾಗ ನಾನು ಪೂರ್ವ ದಿಕ್ಕಲ್ಲಿ ಕೂರಿಸ್ತಾ ಇದ್ದೀನಿ. ಪೂರ್ವದಲ್ಲಿ ಕೂರಿಸೋದ್ರಿಂದ ದೇವ್ರ ಮುಖ ಪಶ್ಚಿಮಕ್ಕಿರುತ್ತೆ, ನಾವು ಪೂರ್ವಕ್ಕೆ ನಿಂತ್ಕೊಂಡು ಪೂಜೆ ಮಾಡ್ದಂಗೆ ಅನಿಸುತ್ತೆ ಅನಿಸುತ್ತೆ ಅಲ್ಲ ಸಾರಿ ಪೂಜೆ ಮಾಡ್ತೀವಿ. ಏನು ಹೇಳ್ತಾರೆ ಅಂದರೆ ಸೂರ್ಯದೇವ ಕೌಂಟ್ ಮಾಡ್ಕೋತಾನೆ ಯಾರ್ಯಾರು ಪೂಜೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಂತ ಕೊಲ್ಲೂರು ಮೂಕಾಂಬಿಕೆಗೆ ಲೆಕ್ಕ ಕೊಡ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಸೂರ್ಯ ಸೂರ್ಯನ ಕಡೆ ಮುಖ ಮಾಡಿ ಪೂಜೆ ಮಾಡುವಂಥದ್ದು, ಸೂರ್ಯನ ಕಡೆ ಮುಖ ಮಾಡಿ ಅಡುಗೆ ಮಾಡುವಂಥದ್ದು, ಊಟ ಮಾಡುವಂಥದ್ದು, ಇದೆಲ್ಲ ಒಂದು ಹೆಲ್ತ್ ಬೆನಿಫಿಟ್ಸ್. ಸೊ ಫೈನಲಿ ಅಪ್ಪ ಮಗ ಸೇರಿಕೊಂಡು ಗೌರಿ ಗಣೇಶಂದು ಈ ರೀತಿ ಪೂಜೆ ಮಾಡಿದ್ದಾರೆ. ನೋಡಿ, ಸಿಂಪಲ್ಲಾಗಿ. ನಾನಂತೂ ಏನು ಪೂಜೆ ಕೈಯೇ ಹಾಕಿಲ್ಲ, ಜಸ್ಟ್ ಎರಡು ಗಂಧಕಡ್ಡಿ ಹಚ್ಚಿದ್ದಾನೆ ಅಷ್ಟೇ. ದೇವ್ರ ಮನೆಯಲ್ಲೂ ಕೂಡ ಅಷ್ಟೇ. ಅಂದರೆ ಮಣ್ಣಿನ ಗಣೇಶನೆಲ್ಲ ಕೂರಿಸಿದಾಗ ಗಂಡಸರೇ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅಪ್ಪ ಮಕ್ಕಳದ್ದು ಇಬ್ಬರದೇ ಪೂಜೆ ಎಲ್ಲ ಮುಗೀತು. ನಾರ್ಮಲಾಗಿ ತಿಂಡಿನೂ ಅಷ್ಟೇ, ಪಲಾವು, ಮೊಸರು ಬಜ್ಜಿ, ಕೋಸಂಬರಿ, ಪಾಯಸ, ಈ ರೀತಿ ಒಂದು ನಾಲ್ಕೈದು ಥರ ಮಾಡಿದ್ದೆ. ಅದೆಲ್ಲ ನಾನು ಕಂಪ್ಲೀಟಾಗಿ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇನ್ನು ಹೊಸ ಬಟ್ಟೆ ಹಾಕ್ಕೊಂಡು ಇವನು ಊರಲ್ಲೆಲ್ಲ ಗಣೇಶನ ಎಲ್ಲೆಲ್ಲಿ ಕೂರಿಸೋರಲ್ಲೆಲ್ಲ ನೋಡ್ಕೊಂಬರ್ತೀನಿ ಅಂತ ಹೋಗ್ತಾವನೆ. ಆಮೇಲೆ ನಮ್ಮ ನಾದಿನಿಯವ್ರು ಬಂದರು, ಅವ್ರಿಗೆ ನಾನು ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಅಡುಗೆನೂ ಎಲ್ಲ ಬೆಳಗ್ಗೆ ಮಾಡಿರೋದೇ ಇತ್ತು. ನಮಗೆ ಅಡುಗೆದೇನು ಪ್ರಾಬ್ಲಮ್ ಅಂತ ಹೇಳಿದ್ರೆ ಮಾಡೋದಕ್ಕೇನು ಅಷ್ಟು ಪ್ರಾಬ್ಲಮ್ ಇಲ್ಲ, ಬಟ್ ಮಿಕ್ಕೋಗ್ಬಿಡುತ್ತೆ. ಇನ್ನು ಮತ್ತೆ ನೈಟ್ಗೆ ಎಡೆಗೆ ಸಪ್ರೇಟಾಗಿ ಮಾಡಬೇಕಲ್ಲ, ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡಿದ್ದೆ. ಸುಮ್ಮನೆ ನನಗೆ ವೇಸ್ಟ್ ಮಾಡಲಿಕ್ಕೆ ಇಷ್ಟ ಆಗಲ್ಲ. ಸೊ ಬೆಳಗ್ಗೆ ಮಧ್ಯಾಹ್ನ ಅದೇ ಆಯಿತು ಅಡುಗೆ ಕೂಡ. ಇನ್ನು ಮಳೆ ಬರ್ತಾಯಿತ್ತು ಚೆನ್ನಾಗಿ ಅಂದ್ಬಿಟ್ಟು ನೆನ್ಕೊಂಡು ಬಂದಿದ್ದಾನೆ. ಒಂದು ಪ್ಯಾಂಟ್ ಹೇಗಿದೆ ಅಂದರೆ, ಇಲ್ಲಿ ಮಧ್ಯದಲ್ಲಿ ಜಿಪ್ ಓಪನ್ ಮಾಡಿಬಿಟ್ಟು ಚಡ್ಡಿ ಬೇಕಿರೋ ಚಡ್ಡಿ ಮಾಡ್ಕೋಬೋದು, ಪ್ಯಾಂಟ್ ಬೇಕಿದ್ರೆ ಪ್ಯಾಂಟ್ ಮಾಡ್ಕೋಬೋದು. ಇವಾಗೆಲ್ಲ ಏನೇನು ಪ್ಯಾಂಟ್ಗಳು, ಏನೇನು ಫ್ಯಾಷನ್ಗಳು ಏನೂ ಅರ್ಥ ಆಗಲ್ಲ. ಸೊ ಇವಾಗ ಹೋಗಿದ್ದು ಒಂದು ಎರಡು ಗಂಟೆ ಟೈಮ್ಗೆ ವಾಪಸ್ ಬಂದ, ಎಲ್ಲ ತೇವಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಎಲ್ಲ ತೆಗೆದು ಸ್ನಾನ ಮಾಡ್ಕೊಂಡು ಮತ್ತೆ ಹೋದ. ಇನ್ನು ನಮ್ಮ ವರ್ಗಿತಿಯವ್ರ ಮನೆಯಲ್ಲೂ ಕೂಡ ಅರಿಶಿನ ಕುಂಕುಮ ಕರೆದಿದ್ರು. ಇಲ್ಲಿ ನಾನು ಅರಿಶಿನ ಕುಂಕುಮ ತೊಗೊಳೋದಕ್ಕೆ ಅಂತ ಬಂದೆ. ಇವ್ರ ಮನೆಯಲ್ಲೂ ಪ್ರತಿ ವರ್ಷ ಗಣೇಶನ ಕೂರಿಸಿ ಗಣೇಶ ಗೌರಿನ ಪೂಜೆ ಮಾಡ್ತಾರೆ. ಅಂದರೆ ಇವರು ಗೃಹ ಪ್ರವೇಶ ಮಾಡಿದಾಗಲಿಂದ, ಮನೆ ಕಟ್ಟಿದಾಗ್ಲಿಂದ ಇವರು ನೋಡೇ ನನ್ನ ಮಗನೂ ಕೂರ್ಸೋದಕ್ಕೆ ಅಭ್ಯಾಸ ಮಾಡ್ಕೊಂಡಿದ್ದು. ಫಸ್ಟು ವರ್ಷ ಕ್ಲೇನಲ್ಲಿ ಮಾಡಿದ್ದ, ಆಮೇಲೆ ಆಮೇಲೆ ಅಳ್ತಿದ್ದ ಗಣೇಶನ ಬಿಡಲ್ಲ ಒಂದು ದಿನಕ್ಕೆ ಅಂತೆಲ್ಲ ಹೇಳ್ಬಿಟ್ಟು ಅಂತ. ಇವಾಗ ಇವಾಗಂತೂ ಬರ್ತಾ ಬರ್ತಾ ದೊಡ್ಡ ಗಣೇಶನ ಕೂರಿಸ್ಬೇಕು ಅಂತೆಲ್ಲ ಮಕ್ಳುಗಳಿಗೆ ಅವ್ರಿಗೆ ಫಿಕ್ಸ್ ಆಗಿಬಿಟ್ಟಿರ್ತಾರೆ. ಇದು ಅವ್ರ ಮನೆಯಲ್ಲಿ ಮಾಡಿರುವಂಥ ಪೂಜೆ ಚೆನ್ನಾಗಿದೆ ಅಲ್ವಾ. ಇನ್ನು ಸಂಜೆ ಆಗಿತ್ತಲ್ಲ, ಹಾಗಾಗಿ ಗಣೇಶನ ಬಿಡೋದಕ್ಕೆ ಅಂತ ತೊಗೊಂಡು ಹೋಗ್ತಾ ಇದ್ದಾನೆ. ನೀರಿಗೆ ಬಿಡ್ತೀವಿ ಅಂತ ಹೇಳ್ಬಿಟ್ಟು ಅಂತ ಅವ್ರ ದೊಡ್ಡಪ್ಪನ ಮಕ್ಕಳು ಜೊತೆಯಲ್ಲಿ ಅವ್ರ ಗಣೇಶ ಮತ್ತು ನಮ್ಮನೆ ಗಣೇಶ ಎರಡನ್ನೂ ತೊಗೊಂಡು ಹೋಗ್ತಾ ಇದ್ದಾನೆ. ಇಟ್ಕೊಳ್ಳೋ ಅಂಥವ್ರು ಎರಡು ದಿನ ಮೂರು ದಿನ ಎಲ್ಲ ಇಟ್ಕೋತಾರೆ, ಬಟ್ ಅವ್ರವ್ರಿಗೆ ಆದಂಗೆ ಟೈಮು. ನಮ್ಮ ಮನೆಯಲ್ಲಂತೂ ಇಟ್ಕೊಳ್ಳಲ್ಲ, ನಮ್ಮ ಅತ್ತೆ ಆವಾಗಲಿಂದನೂ ಇಡ್ಸಿಲ್ಲ, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಅಂತ ಬಿಟ್ಬಿಡ್ತಾ ಇರೋದು. ಅವಾಗೆಲ್ಲ ಇವ್ನು ಚಿಕ್ಕವನಿದ್ದಾಗ ಅಳ್ ಹತ್ರೂ ಕೂಡ ಸಮಾಧಾನ ಮಾಡಿ ಇಲ್ಲಪ್ಪ ಇಟ್ಕೋಬಾರ್ದು ಅಂತೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ಬಿಟ್ಬಿಟ್ಟು ಬರೋದಕ್ಕೆ ಅಂತ ಹೋದರು. ಯಾವಾಗ್ಲೂ ಗಣೇಶನ ನಿಮ್ಗೆ ಅವೈಲಬಲ್ ಇದ್ದರೆ, ಅನುಕೂಲ ಇದ್ದರೆ ನೀರಿಗೆ ಬಿಡೋದೇ ತುಂಬ ಒಳ್ಳೆಯದು. ಗಣೇಶನ ಮಣ್ಣಿಂದ ಬಂದಿದ್ದು ಮಣ್ಣಿಗೆ ಅಂತ ಹೇಳ್ಬಿಟ್ಟು ಅಂತ. ಪಲ್ಯ ಮಾಡಿದ್ದೀನಿ, ರೈಸ್ ಮಾಡಿದ್ದೀನಿ, ಇದು ಶಾವಿಗೆದು ಕಾಯಿ ಹಾಲು ಮತ್ತು ಸಾಂಬಾರು, ಇನ್ನು ಶಾವಿಗೆ ಒಂದು. ಇಷ್ಟೇ ನಾವು ಪ್ರತಿ ವರ್ಷ ಗಣೇಶನ ಹಬ್ಬ ದಿನ ಮತ್ತು ಸ ಎರಡು ಕಡುಬು ಇಷ್ಟೇ ಮಾಡಬೇಕು ರಾತ್ರಿ ಟೈಮ್. ಇಷ್ಟನ್ನೇ ನಾವು ಎಡೆ ಇಕ್ಕೋವಂಥದ್ದು. ಅದರಲ್ಲಿ ಸ್ವಲ್ಪ ಎಡೆ ತೊಗೊಂಡು ಊಟ ಮಾಡಿರ್ತೀವಿ, ಇನ್ನು ಮಿಕ್ಕಿದ ಎಡೆನ ಬೆಳಗ್ಗೆಗೆ ಹಸುಗೆ ಕೊಡುವಂಥದ್ದು. ಆದರೆ ನೆಕ್ಸ್ಟ್ ಡೇ ಗಣೇಶನ ದೇವಸ್ಥಾನದಲ್ಲಿ ಗಣೇಶನ ಕೂರಿಸಿದ್ರು, ಮತ್ತು ಇಲ್ಲಿ ಊಟದ ವ್ಯವಸ್ಥೆ ಕೂಡ ಇತ್ತು. ಹಾಗಾಗಿ ಇಲ್ಲಿಗೆ ಬಂದ್ವಿ ಮಧ್ಯಾಹ್ನ. ಇಲ್ಲೂ ಅಷ್ಟೇ ಗಣೇಶ ಅಂತೂ ಕ್ಯೂಟಾಗಿ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಗಣೇಶಂದೆಲ್ಲ ನೋಡಿದಾಗ ಅಯ್ಯೋ ಒಂದೇ ದಿನಕ್ಕೆ ಬಿಟ್ಬಿಡ್ತಾರಲ್ಲ ಅಂತ ಅನಿಸುತ್ತೆ. ಸೊ ಇವರೆಲ್ಲ ನಮ್ಮ ರಿಲೇಷನ್ಸು. ಫೋಟೋ ತೆಗಿ ನಮ್ಮದು ಒಂದನ್ನ ಅಂತ ಹೇಳಿದ್ರು. ಆಯಿತು ನಿಂತ್ಕೊಳ್ಳಿ ಅಕ್ಕ, ಅದಕ್ಕೇನು ತೆಗಿತೀನಿ ಅಂತ ಹೇಳ್ಬಿಟ್ಟು ಅಂತ ತೆಗಿತಾ ಇದ್ದೀನಿ. ಅವಳು ನನಗೆ ಗೊತ್ತಿರ್ಬೋದು, ಕೆಲವೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ. ಕಾಮಾಕ್ಷಿ ಅಂದ್ಬಿಟ್ಟು ನಮ್ಮ ವರ್ಗಿತಿನೇ ಆಗಬೇಕು, ಮತ್ತು ಅವ್ರ ಚಿಕ್ಕಮ್ಮಂದಿರವರು. ಸೊ ಊಟ ಕೂಡ ಇಲ್ಲಿ ತುಂಬಾ ಚೆನ್ನಾಗಿತ್ತು. ಬಟ್ ಏನಂದರೆ ಒಂದು ಮಳೆ ಬರ್ತಾನೆ ಇತ್ತು ಸಣ್ಣ ಸಣ್ಣದಾಗಿ. ಮೈಸೂರಲ್ಲಿ ಮಾತ್ರನೋ ಎಲ್ಲ ಕಡೆನೂ ಹಾಗೋ ಗೊತ್ತಿಲ್ಲ, ಮಳೆ ಅಂತೂ ಬಿಟ್ಟು ಬಿಟ್ಟು ಬರ್ತಾನೆ ಇದೆ. ಮೂರು ನಾಲ್ಕು ದಿವಸಗಳಿಂದನೂ ಮಳೆ ಬರ್ತಾನೇ ಇದೆ. ಸೊ ಇನ್ನು ಒಂದು ಬ್ಲೌಸ್ ಪೀಸ್ ತರಿಸಿದ್ದೆ. ಇದು ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ ಅಷ್ಟೇ. ಈ ರೀತಿ ಸಿಂಪಲ್ ವರ್ಕ್ ಇದೆ. ನಾವು ಡೈಲಿ ವೇರ್ ಮಾಡುವಂಥ ಸೀರೆಗಳಿಗೆಲ್ಲ ಮ್ಯಾಚ್ ಇಲ್ಲ ಅಂತ ಇದಕ್ಕೆಲ್ಲ ಸ್ಟಿಚ್ ಮಾಡಿಸ್ಕೊಬೋದು. ನನಗೇನೋ ಕ್ಲಾತು ಚೆನ್ನಾಗಿದೆ ಅಂತ ಅನ್ನಿಸ್ತು. ನಿಮಗೆ ಲಿಂಕ್ ಬೇಕಿದ್ರೆ ಕಮೆಂಟ್ ಮಾಡಿ, ಲಿಂಕ್ ಕೊಡ್ತೀನಿ. Thank you, bye.